ಸರ್ವರಿಗೂ ನಮಸ್ಕಾರ. ನನ್ನ ಹೆಸರು ನೀಲಕಂಠಯ್ಯ ಓದಿಸೋಮಠ, ಹಾವೇರಿ ಜಿಲ್ಲೆಯ ಗುತ್ತಲ ಪಟ್ಟಣದವನು. ನಾನು ಹವ್ಯಾಸಿ ಬರಹಗಾರ ಹಾಗೂ ಕತೆ, ಕಾದಂಬರಿ, ಹಲವಾರು ಬರಹಗಳನ್ನು ಬರಿತಾ ಇದ್ದು, ಜೊತೆಗೆ ಹಲವಾರು ನನ್ನ ಬರಹಗಳು ಅನೇಕ ಪತ್ರಿಕೆ ಹಾಗೂ ಸಂಪಾದಿತ ಕೃತಿಗಳಲ್ಲಿ ಪ್ರಕಟವಾಗಿದ್ದು, GanakaRanga ಧಾರವಾಡಿವರು ಪ್ರೇಮಿಗಳ ದಿನಾಚರಣೆಯ ನಿಮಿತ್ತ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ನಗೆಲೇಖನ ಸ್ಪರ್ಧೆಗಾಗಿ ನನ್ನ ಸ್ವರಚಿತ ಲೇಖನ ಆಹಾ ಕನಸೆ. ಮುಂಜಾನೆ ಎದ್ದು ದಿನಚರಿಯನ್ನು ಮುಗಿಸಿಕೊಂಡು ಹೆಣ್ಣು ಗಂಡು ವಧುವರ ಕೊಡಿಸುವ ಬ್ರೋಕರ್ನೊಂದಿಗೆ ಹಾವೇರಿಯಿಂದ ಹುಬ್ಬಳ್ಳಿ ಕಡೆಗೆ ಹೊರಡುವ ಬಸ್ ಏರಿ ಹೊರಟೆವು. ಕುಶಲೋಪಾರಿ ಮಾತನಾಡುತ್ತಿರುವಾಗ ಅಲ್ಲಿ ಕನ್ಯೆ ಹೀಗಿದೆ ಹಾಗಿದೆ ಎಂದು ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದಂತೆ ಹುಬ್ಬಳ್ಳಿ ಸಮೀಪಿಸಿತು. ಹುಬ್ಬಳ್ಳಿ ಬಸ್ ನಿಲ್ದಾಣ ತಲುಪುತ್ತಿದ್ದಂತೆ ಕನ್ಯೆಯ ಕಡೆಯವರಿಗೆ ಕರೆ ಮಾಡಿ, ನಾವು ಹುಬ್ಬಳ್ಳಿ ಬಸ್ ನಿಲ್ದಾಣಕ್ಕೆ ಬಂದಿದ್ದೇವೆ, ಈಗ ನಾವು ಯಾವ ಬಸ್ಸಿಗೆ ಬರಬೇಕು, ಎಲ್ಲಿಗೆ ಬರಬೇಕು ಇತ್ಯಾದಿ ವಿವರ ಪಡೆದ ಬ್ರೋಕರ್ ವಿಜಯನಗರದ ಬಸ್ಗೆ ಹೋಗೋಣವೆಂದು ವಿಜಯನಗರ ಬಸ್ ಏರಿದೆವು. ಸುಮಾರು 2-3 ಕಿಲೋಮೀಟರ್ ದೂರ ಕ್ರಮಿಸುತ್ತಿದ್ದಂತೆ ವಿಜಯನಗರ ಸ್ಟಾಪ್ ಎಂದು ಕೂಗಿದ ಕಂಡಕ್ಟರ್. ಆ ಕಂಡಕ್ಟರ್ ಧ್ವನಿ ಕೇಳಿದ ಬ್ರೋಕರ್, ಹಾಂ ಇಲ್ಲೇ ಇಳಿಯೋಣವೆಂದ. ಇಳಿದೆವು. ನಮ್ಮ ದಾರಿಯನ್ನೇ ಕಾಯುತ್ತಿದ್ದ ಕನ್ಯೆಯ ಕಡೆಯವರು ನಮಸ್ಕರಿಸುತ್ತಾ ಸ್ವಾಗತಿಸಿ ಮನೆಗೆ ಕರೆದುಕೊಂಡು ಹೋದರು. ಅವರ ಮನೆಗೆ ಹೋಗುತ್ತಿದ್ದಂತೆ 18-20ರ ವಯಸ್ಸಿನ ಹುಡುಗ ಬಂದು ಕೈಕಾಲು ಮುಖ ತೊಳೆದುಕೊಳ್ಳುವಂತೆ ವಿನಂತಿಸಿ ನೀರು ಕೊಟ್ಟ. ನಾನು ಮತ್ತು ಬ್ರೋಕರ್ ಕೈಕಾಲು ಮುಖ ತೊಳೆದುಕೊಂಡು ಒಳ ನಡೆದೆವು. ಒಳಗಿನಿಂದ ಮಧ್ಯ ವಯಸ್ಸಿನ ಮಹಿಳೆ ಬಂದು ಸಕ್ಕರೆ ಮತ್ತು ನೀರು ಇಟ್ಟು ಹೋದರು. ಒಂದು ಚಮಚ ಸಕ್ಕರೆಯನ್ನು ಬಾಯಿಗೆ ಹಾಕಿಕೊಂಡು ನೀರು ಕುಡಿದೆವು. ನಂತರ ತಂಪು ಪಾನೀಯ ಕೊಟ್ಟರು. ಎಲ್ಲರೂ ಕುಡಿಯುತ್ತಿರುವಾಗ ಹುಡುಗಿ ತಂದೆ ನನ್ನ ಹಾಗೂ ನಮ್ಮ ಮನೆತನದ ವಿವರಣೆ ಪಡೆದುಕೊಂಡು ತಮ್ಮ ಮಗಳ, ತಮ್ಮ ಕುಟುಂಬದ ವಿಚಾರವನ್ನು ಸವಿವರವಾಗಿ ತಿಳಿಸಿದರು. ಸ್ವಲ್ಪ ಹೊತ್ತಿನ ನಂತರ ಆ ಮಧ್ಯ ವಯಸ್ಸಿನ ಮಹಿಳೆ ಕನ್ಯೆಯನ್ನು ಕರೆದುಕೊಂಡು ಬಂದು ನನ್ನ ಎದುರಿನ ಕುರ್ಚಿಯಲ್ಲಿ ಕುಳ್ಳಿರಿಸಿದರು. ನಾನು ತಲೆ ತಗ್ಗಿಸಿ ಕುಳಿತಿದ್ದನ್ನು ಕಂಡ ಬ್ರೋಕರ್, ತಲೆ ಎತ್ತಿ ನೋಡು, ಆ ಮೇಲೆ ಸರಿಯಾಗಿ ನೋಡಿಲ್ಲ ಅನ್ಬ್ಯಾಡ್ರಿ, ಈಗ ಪಸಂದಾಗಿ ನೋಡ್ರಿ ತಮಾಷೆಯಾಗಿ ಅಂತ ಅಂದ. ಆಗ ನಾನು ಮುಖ ಎತ್ತಿ ಆ ಕನ್ಯೆಯ ಕಡೆಗೆ ನೋಡಿದೆ. ಗಿಳಿ ಹಸಿರು ಸೀರೆ, ಕುಪ್ಪಸ, ಮುಡಿಯಲ್ಲಿ ಮಲ್ಲಿಗೆ, ಕನಕಾಂಬರಿಯೊಂದಿಗೆ ಬಳಕುವ ಬಳ್ಳಿಯಂತೆ ಕಾಣುತ್ತಿದ್ದಳು. ಅದೆಂಥ ಸುಂದರಿ! ದೇವಲೋಕದ ಕನ್ಯೆ, ಭೂಲೋಕದ ಸುರಸುಂದರಿ, ಚಂದಿರನ ಹೊಳಪಿನವಳು. ಎತ್ತರದ ನಿಲುವು, ಉದ್ದನೆಯ ಜಡೆ, ಮೇಕಪ್ಪಿಲ್ಲದೆ ಹೊಳೆಯುವ ಮುದ್ದು ಮುಖ, ನಕ್ಷತ್ರದಂತೆ ಮಿನುಗುವ ಕಣ್ಣುಗಳು, ನಯವಾಗಿ ತೀಡಿರುವ ಹುಬ್ಬುಗಳು, ಹಣೆಯ ಮೇಲೆ ಕೆಂಪನೆಯ ಕುಂಕುಮದ ಬೊಟ್ಟು, ಗಿಳಿಯಂಥ ಉದ್ದನೆಯ ಮೂಗು, ಗುಲಾಬಿಯಂಥ ತುಟಿ, ಬೆಳ್ಳನೆಯ ದಂತಪಂಕ್ತಿ, ಮುಖದಲ್ಲಿ ಮಂದಹಾಸ, ಎಲ್ಲವೂ ಕಣ್ಣು ಮಿಟುಕಿಸದೆ ನೋಡುತ್ತಿರಲು ನನ್ನ ಕಾಲ ಮೇಲೆ ಭಾರವಾದ ವಸ್ತು ಬಿದ್ದಂತಾಗಿ ತಕ್ಷಣ ಎಚ್ಚರವಾಯಿತು. ಎದ್ದು ನೋಡಿದೆ. ನನ್ನ ಪಕ್ಕಕ್ಕೆ ಮಲಗಿದ್ದ ನನ್ನಾಕೆ ನನ್ನ ಮೇಲೆ ತನ್ನ ಕಾಲು ಎತ್ತಿ ಹಾಕಿದ್ದಳು. ಥತ್ತಿವಳ, ಇನ್ನೂ ಸ್ವಲ್ಪ ಹೊತ್ತು ತಡಿಬಾರ್ದಿತ್ತೆ, ಒಳ್ಳೆ ಬೆಳಗಿನ ಕನಸು ಬಿದ್ದಿತ್ತು ಎನ್ನುತ್ತಾ ನನ್ನ ಆಕೆಗೊಂದು ಹಿಡಿಶಾಪ ಹಾಕುತ್ತಾ ಹಾಸಿಗೆಯಿಂದ ಮೇಲೆದ್ದೆ. ಸರ್ವರಿಗೂ ಧನ್ಯವಾದಗಳು.